ಶ್ರೀ ಸಾಷ್ಟಾಂಗ ನಮಸ್ಕರಿಸಿ, ಇವತ್ತಿನ ನಮ್ಮ ಹಿಂದೂ ಧರ್ಮದ ಪ್ರಮುಖ ಯುಗಾದಿ ಪಾಡ್ಯ ನಿಮಿತ್ತ ಇವತ್ತು ಸನಾತನ ಧರ್ಮದ ಹೊಸ ವರ್ಷದ ಶುಭ ಎಲ್ಲರಿಗೂ ಶುಭಾಶಯ ಕೋರುತ್ತಾ, ಒಂದು ಇದು ವಿಶೇಷವಾಗಿ ಈ ಒಂದು ಹೊಸ ವರ್ಷದ ಮುಂದಿನ ದಿನಗಳಲ್ಲಿ ಎಲ್ಲ ಶಾಂತಿ, ಸೌಹಾರ್ದ ಮತ್ತು ಒಳ್ಳೆಯ ರೀತಿಯಲ್ಲಿ ಮುಂದಿನ ವರ್ಷ ಸಾಗಲಿ ದೇವರ ಪ್ರಾರ್ಥನೆ ಮಾಡುತ್ತಾ, ಮತ್ತೊಮ್ಮೆ ಈ ಜಾತ್ರಾ ಕಮಿಟಿ ವತಿಯಿಂದ ಎಲ್ಲರೂ ಸ್ವಾಗತ ಮಾಡುತ್ತಾ, ಕಳೆದ 10 ವರ್ಷ ನಾವು ಜಾತ್ರಾ ಪ್ರತಿ 5 ವರ್ಷ ನನ್ನ ಬುದ್ಧಿ 70ನೇ ವರ್ಷದಿಂದ ಸತತವಾಗಿ ಪ್ರತಿ 5 ವರ್ಷ ಮಾಡ್ತಿತ್ತು. ಆದರೆ ಮಹಾಮಾರಿ ಕೋವಿಡ್ನಿಂದ 5 ವರ್ಷ ಮುಂದೆ ಹೋಯ್ತು. ಆಕ್ಚುಲಿ ಒಂದು 2 ವರ್ಷ ಮಾಡಬೇಕಾಯ್ತು. ಒಂದು ವರ್ಷ 2 ವರ್ಷ ನಾನು ನಮ್ಮ ಸೋದರ ಬಾಸಿಂದ ಮತ್ತು ಎಲ್ಲ ಜಾತ್ರಾ ಕಮಿಟಿ ಅವರು ಮತ್ತು ಅಶೋಕ್ ಪೂಜಾರಿ ಮತ್ತು ಎಲ್ಲ ಹಿರಿಯರು ಕೂಡಿ ಹೆಂಗಲ್ಲಿ ಲೇಟ್ ಆಗಿ ಸರ್ಕಾರ ಇನ್ನೊಂದು 5 ವರ್ಷ ಹೋಗಲಿ, ಗುಡಿಗಳು ಸುದ್ದಿ ಮಾಡೋಣ, ಇಷ್ಟು ಗುಡಿಗಳನ್ನು ಸುದ್ದಿ ಮಾಡೋಣ. ಗುಡಿ ಭಾಳ ಆ ಸುತ್ತಲೇ ದೊಡ್ಡ ಎಲ್ಲ ಗುಡಿ, ಹಳೆ ಗುಡಿ ಅದಾವ. ಯಾವುದೇ ಸಂದರ್ಭ ಸೋರುವುದು ಮತ್ತು ಗುಡಿ ಸರಿಯಾಗಿಲ್ಲ. ಒಂದು ವರ್ಷ ಮುಂದಕ್ಕೆ, 2 ವರ್ಷ ಮುಂದೆ, ಇನ್ನೊಂದು ವರ್ಷ ಹಾಕಿ 10 ವರ್ಷ ಮಾಡೋದು, ದೊಡ್ಡ ಮಾಡೋಣ. ಗುಡಿಗಳು ಅಂದಾಗ ನಮಗೆ ಒಳ್ಳೆಯದಿಲ್ಲ ಅಂತ ಅದಕ್ಕೆ ಎಲ್ಲರೂ ಎಲ್ಲ ನಾಗರಿಕರನ್ನ ಪರ್ಮಿಷನ್ ತಗೊಂಡು ಈಗ ಈ 10ನೇ ವರ್ಷದ 5 ವರ್ಷ ಲೇಟಾಗಿ 10ನೇ ವರ್ಷಕ್ಕೆ ಒಂದು ದೊಡ್ಡ ಪ್ರಮಾಣ ಎಲ್ಲ ಜಾತಿ, ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಕೂಡಿ ಒಂದು ಜಾತ್ರೆ. ಈ ಜಾತ್ರೆ ಯಾವುದೇ ಜಾತಿಗೆ ಸೀಮಿತ ಅಲ್ಲದೆ ಎಲ್ಲ ನಮ್ಮದು ಅಂತ ಈ ಜಾತ್ರಾ ಕಮಿಟಿ ಎಲ್ಲ ಒಬ್ಬ ಸಾಮಾನ್ಯ ಮನೆಯ ಪ್ರಜೆ ಸಹಿತ ಇದಕ್ಕೆ ಪ್ರಮುಖ ಅಂತ ಭಾವಿಸಿ ಈ ಒಂದು ಜಾತ್ರೆಯಲ್ಲಿ ಎಲ್ಲ ತಮ್ಮ ಸಲಹೆ ಸೂಚನೆ ಇವತ್ತಾಗಲಿ ಮತ್ತೊಂದು ಸಲ ಇವತ್ತು ಯಾರು ಅಬ್ಸೆಂಟ್ ಸಹಿತ ಅವರು ಸಹಿತ ಅವ್ರನ್ನ ಮುಖ ಫೋನ್ ಮುಖ ಆಗಿರ್ಬೋದು, ವೈಯಕ್ತಿಕ ಭೇಟಿಯಾಗಿ ಸಲಹೆ ಸೂಚನೆ ತಗೊಂಡು ಯಾವ ಆ ವಂಶ ಅಲ್ಲ, ಅವನ ಮನುಷ್ಯ ಅಲ್ಲ, ಈ ಮನುಷ್ಯ ಯಾವುದೂ ಭೇದ ಭಾವ ಮಾಡಬೇಡ್ರಿ. ಎಲ್ಲರೂ ಜಾತ್ರೆ ಎಷ್ಟೇ ಸಣ್ಣವರಲ್ಲಿ ದೊಡ್ಡವರಲ್ಲಿ ಎಲ್ಲ ಸಮಾನ ತಿಳ್ಕೊಂಡು ಈ ಜಾತ್ರೆ ಯಶಸ್ವಿಯಾಗಿ ಎಲ್ಲರೂ ಸಹಕಾರ ಕೊಡಬೇಕು.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9News.